ನಮ್ಮ ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಪಂಪನ ಪರಂಪರೆಯನ್ನು ಮುಂದುವರಿಸಿ ಕಾವ್ಯಕ್ಕೆ ಹೊಸ ಜೀವ ತುಂಬಿದ ಒಬ್ಬ ಮಹಾನ್ ಕವಿ ಇದ್ದಾನೆ. ಅವನ ಹೆಸರು ನಾಗಚಂದ್ರ. ಜನರು ಅವನನ್ನು ಗೌರವದಿಂದ ಕರೆಯುವುದು ಅಭಿನವ ಪಂಪ. ಕ್ರಿಸ್ತ ಶಕ 1100ರ ಕಾಲಕ್ಕೆ ಸೇರಿದ ನಾಗಚಂದ್ರನು ಕಾವ್ಯಾಸಕ್ತಿ, ಧಾರ್ಮಿಕತೆ ಮತ್ತು ಸಾಹಿತ್ಯ ನಿಷ್ಠೆಯಿರುವ ಪಂಡಿತನಾಗಿದ್ದ. ಹೊಯ್ಸಳರ ಮೊದಲನೇ ಬಲ್ಲಾಳ ಚಕ್ರವರ್ತಿಯ ಅರಮನೆಯಲ್ಲೇ ಅವನು ಕಾವ್ಯ ರಚನೆಗೆ ಬೆಂಬಲ ಪಡೆದನು. ಪಂಪನಂತೆ ವಾಕ್ಚಾತುರ್ಯ, ಭಾವಗಂಭೀರತೆ ಮತ್ತು ಕಾವ್ಯದಲ್ಲಿನ ನೈಸರ್ಗಿಕ ಸೌಂದರ್ಯ ಈ ಎಲ್ಲವೂ ನಾಗಚಂದ್ರನ ಪದಗಳಲ್ಲಿ ಮಿಂಚುತ್ತಿದ್ದವು. ಆ ಕಾರಣ ಕವಿಗಳ ಲೋಕದಲ್ಲಿ ಅವನಿಗೆ ಅಭಿನವ ಪಂಪ ಎಂದರೆ ಹೊಸ ಪಂಪ ಎಂಬ ಬಿರುದು ಲಭಿಸಿತು. ನಾಗಚಂದ್ರನ ಅತ್ಯಂತ ಪ್ರಸಿದ್ಧ ಕೃತಿ ರಾಮಚಂದ್ರ ಚರಿತ ಪುರಾಣ. ಇದನ್ನೇ ಹಲವರು ಪಂಪರಾಮಾಯಣ ಎಂದು ಕರೆಯುತ್ತಾರೆ. ಈ ಕೃತಿಯಲ್ಲಿ ರಾಮನ ಜೀವನವನ್ನು ಚಂಪು ಶೈಲಿಯಲ್ಲಿ, ಅಂದರೆ ಗದ್ಯ ಪದ್ಯ ಮಿಶ್ರಣದ ಮೂಲಕ ಆಕರ್ಷಕವಾಗಿ ಕಟ್ಟಿಕೊಟ್ಟಿದ್ದಾನೆ. ಅವನ ವಿವರಣೆ, ಪಾತ್ರಗಳ ಮನೋಭಾವನೆ ಮತ್ತು ಯುದ್ಧದ ವರ್ಣನೆಗ. ಅವನ ಮತ್ತೊಂದು ಅಪರೂಪದ ರಚನೆ MallinathaPurana. ಜೈನ ಪರಂಪರೆಯ ಮೌಲ್ಯಗಳು, ತ್ಯಾಗದ ಆದರ್ಶ, ಧರ್ಮದ ಸಾರ ಇವೆಲ್ಲವನ್ನೂ ಸುಂದರವಾಗಿ ಕಾವ್ಯರೂಪದಲ್ಲಿ ಕಟ್ಟಿಕೊಟ್ಟಿರುವ ಈ ಕೃತಿ ನಾಗಚಂದ್ರನ ಸಾಹಿತ್ಯ ಸಾಮರ್ಥ್ಯವನ್ನು ಸಾಬೀತುಪಡಿಸುತ್ತದೆ. ಹೊಯ್ಸಳರ ಬಲ್ಲಾಳನ ಆಸ್ಥಾನದಲ್ಲಿ ಕಾವ್ಯಕ್ಕೆ ದೊರೆತ ಪ್ರೋತ್ಸಾಹ, ನಾಗಚಂದ್ರನ ಕೃತಿಗಳ ವೈಶಿಷ್ಟ್ಯ, ಭಾಷೆಯ ಶಿಲ್ಪ ಮತ್ತು ಭಾವದ ಸಂವೇದನೆ ಇವೆಲ್ಲವೂ ಅವನನ್ನು ಕನ್ನಡದ ಅತ್ಯುನ್ನತ ಚಂಪು ಕವಿಗಳಲ್ಲಿ ಒಬ್ಬನನ್ನಾಗಿ ಮಾಡಿವೆ. ನೂರಾರು ವರ್ಷಗಳು ಕಳೆದರೂ ನಾಗಚಂದ್ರನ ಸಾಹಿತ್ಯ ಇಂದು ಕೂಡ ಕನ್ನಡ ಪಠ್ಯಗಳಲ್ಲಿ, ಸಂಶೋಧನೆಗಳಲ್ಲಿ ಮತ್ತು ಪುರಾತನ ಅಧ್ಯಯನಗಳಲ್ಲಿ ಗೌರವದಿಂದ ಓದಲ್ಪಡುತ್ತಿದೆ. ಅವನ ಕಾವ್ಯ ಕೇವಲ ಪುರಾಣ ಕಥೆ ಅಲ್ಲ, ಅದು ಕನ್ನಡದ ಶಬ್ದಶಿಲ್ಪಕ್ಕೆ ಹಾಕಿದ ಶಾಶ್ವತ ಕಿರೀಟ. ಇದು ನಮ್ಮ ಅಭಿನವ ಪಂಪ ನಾಗಚಂದ್ರನ ಮಹಾಕಾವ್ಯ ಲೋಕ. ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ವಿಶ್ವಕ್ಕೆ ಪರಿಚಯಿಸಿದ ಒಬ್ಬ ಚಿರಂತನ ಕವಿ.